ನೀವು ತುಂಬ ಅದೃಷ್ಟವಂತರು ಯು ಆರ್ ಸೋ ಲಕ್ಕಿ ಯು ಆರ್ ಸೋ ಲಕ್ಕಿ ನಾನು ಇಂದು ಮನೆಯಲ್ಲೇ ಇರುತ್ತೇನೆ ಐ ವಿಲ್ ಸ್ಟೇ ಎಟ್ ಹೋಮ್ ಟುಡೇ ಐ ವಿಲ್ ಸ್ಟೇ ಎಟ್ ಹೋಮ್ ಟುಡೇ ಬೇಗ ಹಿಂತಿರುಗಿ ಬನ್ನಿ ಕಂಬ್ಯಾಕ್ ಸೂನ್ ಕಂಬ್ಯಾಕ್ ಸೂನ್ ಅವನು ತನ್ನ ಕೆಲಸವನ್ನು ಮುಗಿಸಲಿ ಲೆಟ್ ಹಿಮ್ ಫಿನಿಶ್ ಲೆಟ್ ಹಿಮ್ ಫಿನಿಶ್ ತಮಾಷೆ ಮಾಡುವುದನ್ನು ಕಿಡಿಂಗ್. ನನ್ನ ಮಾತನ್ನು ಎಚ್ಚರಿಕೆಯಿಂದ ಕೇರ್ಫುಲಿ. ನನ್ನ ಫೋನ್ ಬ್ಯಾಟರಿ ಚಾರ್ಜ್ ಮುಗಿದಿದೆ ಮೈ ಫೋನ್ ರ್ಯಾನ್ಔಟ್ ಆಫ್ ಬ್ಯಾಟರಿ ಮೈ ಫೋನ್ ರ್ಯಾನ್ಔಟ್ ಆಫ್ ಬ್ಯಾಟರಿ ಹೊರಡುವ ಸಮಯ ಬಂದಿದೆ ಇಟ್ಸ್ ಟೈಮ್ ಟು ಗೋ ಇಟ್ಸ್ ಟೈಮ್ ಟು ಗೋ ನನಗೆ ನಾಳೆ ರಜೆ ಇದೆ ಐ ಹ್ಯಾವ್ ಅ ಡೇ ಆಫ್ ಟುಮಾರೋ ಐ ಹ್ಯಾವ್ ಅ ಡೇ ಆಫ್ ಟುಮಾರೋ ನಾನು ಹೇಗೆ ಕಾಣಿಸುತ್ತಿದ್ದೇನೆ ಹೌ ಐ ಲುಕ್ ಹೌ ಐ ಲುಕ್ ನಾನು ನಾಳೆ ತಡವಾಗಿ ಬರುತ್ತೇನೆ ಐ ವಿಲ್ ಬಿ ಲೇಟ್ ಟುಮಾರೋ ಐ ವಿಲ್ ಬಿ ಲೇಟ್ ಟುಮಾರೋ ನಿಮ್ಮ ಕೆಲಸ ಮುಗಿದಿದೆಯೇ ಈಸ್ ಯುವರ್ ವರ್ಕ್ ಡನ್ ಈಸ್ ಯುವರ್ ವರ್ಕ್ ಡನ್ ನನಗೆ ಅವಳ ಪರಿಚಯವಿಲ್ಲ ಐ ಡೋಂಟ್ ನೋ ಹರ್ ಐ ಡೋಂಟ್ ನೋ ಹರ್ ನಿಮ್ಮ ತಂದೆಯ ವಯಸ್ಸು ಎಷ್ಟು ಹೌಲ್ಡ್ ಈಸ್ ಯುವರ್ ಫಾದರ್ ಹೌ ಹೋಲ್ಡ್ ಈಸ್ ಯುವರ್ ಫಾದರ್ ತಡವಾಗಿದ್ದಕ್ಕೆ ಕ್ಷಮೆ ಇರಲಿ ಸಾರಿ ಫಾರ್ ಲೇಟ್ ಸಾರಿ ಫಾರ್ ಬಿ ಲೇಟ್ ನೀವು ಈಗ ಹೋಗಬಹುದು ಯು ಕ್ಯಾನ್ ಯು ಕ್ಯಾನ್ ಗೋ ನೌ ತಪ್ಪು ತಿಳಿಯಬೇಡಿ ರಾಂಗ್ ರಾಂಗ್ ನನಗೆ ಏನಾದರೂ ತಿನ್ನಲು ಬೇಕು ಐ ವಾಂಟ್ ಸಮಥಿಂಗ್ ಟು ಈಟ್ ಐ ವಾಂಟ್ ಸಮ್ಥಿಂಗ್ ಟು ಈಟ್ ನನಗೆ ನಿನ್ನ ಸಹಾಯ ಬೇಕು ಐ ನೀಡ್ ಯುವರ್ ಹೆಲ್ಪ್ ಐ ನೀಡ್ ಯುವರ್ ಹೆಲ್ಪ್ ನೀನು ಈಗ ಹೊರಡುತ್ತಿದ್ದೀಯಾ ಆರ್ ಯು ಲೀವಿಂಗ್ ನೌ ಆರ್ ಯು ಲೀವಿಂಗ್ ನೌ ಚಿಂತಿಸಬೇಡಿ ಎಲ್ಲವೂ ಒಳ್ಳೆಯದಾಗುತ್ತದೆ ಡೋಂಟ್ ವರಿ ಎವ್ರಿಥಿಂಗ್ ವಿಲ್ ಬಿ ಆಲ್ ರೈಟ್ ಡೋಂಟ್ ವರಿ ಎವ್ರಿಥಿಂಗ್ ವಿಲ್ ಬಿ ಆಲ್ ರೈಟ್ ನಿಮಗೆ ಯಾರೋ ಕರೆ ಮಾಡುತ್ತಿದ್ದಾರೆ ಸಮ್ಒನ್ ಈಸ್ ಕಾಲಿಂಗ್ ಯು ಈಸ್ ಕಾಲಿಂಗ್ ಯು ನಾನು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ ಲೆಟ್ ಮಿ ಟೇಕ್ ಸಮ್ ರೆಸ್ಟ್ ಲೆಟ್ ಮಿ ಟೇಕ್ ಸಮ್ ರೆಸ್ಟ್ ಅವರೆಲ್ಲರೂ ಅಲ್ಲಿಗೆ ಹೋದರು ಆಲ್ ಆಫ್ ದೆಮ್ ವೆಂಟ್ ದರ್ ಆಲ್ ಆಫ್ ದೆಮ್ ವೆಂಟ್ ದರ್ ನನಗೆ ಎಲ್ಲವೂ ನೆನಪಿದೆ ಐ ರಿಮೆಂಬರ್ ಎವ್ರಿಥಿಂಗ್ ಐ ರಿಮೆಂಬರ್ ಎವ್ರಿಥಿಂಗ್ ಅದನ್ನು ಕೇಳಿ ಸಂತೋಷವಾಯಿತು ಗ್ಲಾಡ್ ಟು ಹಿಯರ್ ದಟ್ ಗ್ಲಾಡ್ ಟು ಹಿಯರ್ ದಟ್ ನನ್ನ ಹೆಸರು ನಿನಗೆ ಹೇಗೆ ಗೊತ್ತು ಹೌ ಡು ಯು ನೋ ಮೈ ನೇಮ್ ಹೌ ಡು ಯು ನೋ ಮೈ ನೇಮ್ ನಾನು ಬೇಗ ಹೇಳಬೇಕು ಐ ಹ್ಯಾವ್ ಟು ಅಪ್ ಅರ್ಲಿ ಐ ಹ್ಯಾವ್ ಟು ಅಪ್ ಅರ್ಲಿ ಈಗ ಏನೂ ಮಾಡಬೇಡ ಡೋಂಟು ಎನಿಥಿಂಗ್ ನಾವು ಡೋಂಟ್ ಎನಿಥಿಂಗ್ ನಾವು ನನ್ನ ಮೇಲೆ ನನಗೆ ನಂಬಿಕೆ ಇದೆ ಐ ಬಿಲೀವ್ ಇನ್ ಮೈ ಸೆಲ್ಫ್ ಐ ಬಿಲೀವ್ ಇನ್ ಮೈ ಸೆಲ್ಫ್